ತುಂಬ ಚೆನ್ನಾಗಿ ನಡೀತಾ ಇದೆ. ಆ, ಈ ಹೊಸ ವರ್ಷದಲ್ಲಿ ನನ್ನ ಮೊದಲ ಮೂವಿ ರಿಲೀಸ್ ಆಗ್ತಿರೋದು ಕರಿಕಾಡನೆ. ಆ ವಿಷಯಕ್ಕೆ ಇನ್ನೊಮ್ಮೆ ಮತ್ತೊಮ್ಮೆ ಮ- ತುಂಬ ಖುಷಿ ಇದೆ. ತುಂಬ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಮಾಡಿರುವಂಥ ಮೂವಿ ಕರಿಕಾಡ. ಯಾಕಂದರೆ ಈ ಈ ಥರ ಮೊದಲ ಪ್ರೊಸೆಸ್ಸಿಂದ ಹಿಡಿದ್ಬಿಟ್ಟು ಎಂಡ್ ತನಕ ಏನು ನಡೀತಾ ಇದೆ, ಈಗಲೂ ಯಾವ ಥರ ಇವರು ಈ ಟೀಮ್ ವರ್ಕ್ ಮಾಡ್ತಿದೆ ಅನ್ನೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ತುಂಬ ಚೆನ್ನಾಗಿದೆ. ಬಿಟ್ಟಂಥ ಟ್ರೈಲರ್ಗೆ ತುಂಬ ಅದ್ಭುತವಾದಂತಹ ಪ್ರತಿಕ್ರಿಯೆ ಪ್ರತಿಕ್ರಿಯೆಯನ್ನು ತೋರಿಸಿದ್ದಾರೆ ಎಲ್ಲ ಕಡೆ, ಎಲ್ಲ ಸ್ಟೇಟಿಂದ ಕೂಡ. ಈಗ ಇನ್ನೊಂದು ಸಾಂಗ್ ರಿಲೀಸ್ ಆಗ್ತಾ ಇದೆ. ಆ ಸಾಂಗಲ್ಲಿ ನಾನು ಇರಬೇಕಿತ್ತು, ನಾನಿಲ್ಲ ಆ ಸಾಂಗಲ್ಲಿ. <laughs> ಹಾಗಾಗಿ ಈ ಸಾಂಗ್ನ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಇನ್ನೇನು ಫೆಬ್ ಸಿಕ್ಸ್ಗೆ ನಮ್ಮ ಮೂವಿ ರಿಲೀಸ್ ಆಗ್ತಿದೆ ಕರಿಕಾಡ. ಎಲ್ಲರೂ ನೋಡಿ, ನೀವೆಲ್ಲರೂ ತುಂಬ ಎಂಜಾಯ್ ಮಾಡ್ತೀರಾ. ಎಲ್ಲ ಥರದ ಎಮೋಷನ್ ಈ ಒಂದು ಚಿತ್ರದಲ್ಲಿದೆ. ಸೊ ಎಂಜಾಯ್ ಮಾಡಿ. Thank you.
Sir, ನೀವು ಇರ್ಬೇಕಿತ್ತು ಬಟ್ ಇಲ್ಲ ಅಂತ ಹೇಳಿದ್ರಲ್ಲ, ಯಾಕೆ? ಅವರು ಹೀರೋಯಿನ್ ತುಂಬಾ ಚೆನ್ನಾಗಿದ್ದಾರೆ, ಅವ್ರನ್ನ ನೀವು ಎತ್ತಾಕೊಂಡು ಹೋಗ್ಬಿಟ್ರೆ ಅಂತನಾ? ಭಯ ಆಗೋಯ್ತಾ?
ನಮ್ಮ ಹೀರೋ ಚೆನ್ನಾಗಿದ್ದಾರೆ, ನಮ್ಮ ಹೀರೋಯಿನ್ನು ಚೆನ್ನಾಗಿದ್ದಾರೆ, ಮತ್ತೆ ಗೆಸ್ಟ್ ಅಪಿಯರೆನ್ಸ್ ಆಗಿ ಬಂದಂತಹ ಮೇಡಮು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾರೆ. ನಾವು ಶೂಟ್ ಶುರು ಮಾಡಿದಾಗ ನಾನೊಂದು ಲುಕ್ಕಲ್ಲಿದ್ದೆ.
ಓ
ಐಟಮ್ ಸಾಂಗ್ ತುಂಬ ಲೇಟಾಗಿ ಶೂ ಶೂಟ್ ಮಾಡ್ತಿರ್ಬೇಕಾದ್ರೆ ಆ ಲುಕ್ಕಿಂದ ಇನ್ನೊಂದು ಲುಕ್ಕಿಗೆ ಹೋಗ್ಬಿಟ್ಟಿದ್ವಿ ನಾವು. ಮಾಡೋಣ, ಮಾಡೋಣ, ಮಾಡೋಣ.
ಎಸ್ ಅನ್ಬಿಡಿ. ಆ ಅಷ್ಟೇ.
ನಮ್ಮ ಟೀಚರ್ ಅಲ್ಲೇ ಇದ್ದಾರೆ, ಮಾಡೋಣ ಖಂಡಿತ.
ಹೌದು, thank you. ಮತ್ತೊಮ್ಮೆ ಯಶ್ ಶೆಟ್ಟಿ ಅವರಿಗೆ.
Thank you, thank you ma'am.
ಮೇಡಮ್, ಈ ಸಾಂಗಲ್ಲಿ ನಾನು ಮಾಡಿದ್ದೀನಿ, ಒಂದೆರಡು ಸ್ಟೆಪ್ ಹಾಕಿದ್ದೀನಿ ಕೃತಿ ಜೊತೆ.
ಯಾವ ಸಾಂಗ್ ಸರ್? ಓ, ಕೃತಿ ಅವ್ರು ನೋಡಕ್ ಚೆನ್ನಾಗಿದ್ದಾರೆ, ಸಾಂಗ್ ಚೆನ್ನಾಗಿದೆಯಾ?
ಸಖತ್ ಮಜಾ ಇದೆ. ಸಾಂಗು ಚೆನ್ನಾಗಿದೆ, ಸಾಂಗಲ್ಲಿರೋ ಕೃತಿನೂ ಚೆನ್ನಾಗಿದ್ದಾಳೆ. ಕೃತಿ ಜೊತೆ ಆಡಿರೋ ನಾನು ನಟರಾಜು ಸೂಪರ್ ಆಗಿದ್ದೀವಿ. ದಯವಿಟ್ಟು ನೋಡಿ ಸಿನಿಮಾನ. ಈ ಕರಿಕಾಡ ಚಿತ್ರದ ಎರಡನೇ ಸಾಂಗ್ ಲಾಂಚ್ ಆಗ್ತಾ ಇರೋದು ಬಹಳ ಖುಷಿಯಾಗೂ ಹೆಮ್ಮೆಯಾಗೂ ಅನಿಸ್ತಾ ಇದೆ. ಈ ವರ್ಷ ಫೆಬ್ ಫೆಬ್ರವರಿ ಆರನೇ ತಾರೀಕು ಸಿನಿಮಾನು ರಿಲೀಸ್ ಆಗತ್ತೆ. We are all waiting. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿರುವಂಥ ಚಿತ್ರ. ಶ್ರಮ ನಿಮಗೆ ಆಲ್ರೆಡಿ ಟ್ರೈಲರಲ್ಲೇ ಕಾಣಿಸಿದೆ. ಸೊ ನೀವೆಲ್ಲರೂ ಸಹಕರಿಸ್ಬೇಕು, ಸಿನಿಮಾ ನೋಡಬೇಕು, ಆಶೀರ್ವದಿಸ್ಬೇಕು, ಪ್ರೋತ್ಸಾಹಿಸಬೇಕು. ತುಂಬ ಕನಸಿಟ್ಕೊಂಡಿದ್ದೀವಿ. ಈಗ ಎರಡನೇ ಸಾಂಗ್ ಬರುತ್ತೆ ನೋಡಿ, ತುಂಬ ಮಜಾ ಕೊಡುತ್ತೆ. ಆ ಸಾಂಗ್ ಎಷ್ಟು ಮಜಾ ಇದೆಯೋ ಸಿನಿಮಾನು ಅಷ್ಟೇ ವಂಡರ್ಫುಲ್ ಆಗಿದೆ. ಎಲ್ಲ ರೀತಿ ಜಾನರು ಮಿಕ್ಸ್ ಆಗಿದೆ ಅದರಲ್ಲಿ. ಥ್ರಿಲ್ಲಿಂಗ್ ಇದೆ, ಹ್ಯೂಮರ್ ಇದೆ, ಎಲ್ಲ ಯಾರ್ಯಾರಿಗೆ ಏನೇನು ಬೇಕು ಅದು ತೊಗೊಂಡು ಹೋಗ್ಬೋದು. ಡೆಫಿನೆಟ್ ಆಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ಫೆಬ್ರವರಿ ಆರನೇ ತಾರೀಕು. ದಯವಿಟ್ಟು ಎಲ್ಲರೂ ನೋಡಬೇಕು, ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತೀನಿ. Thank you, thank you very much.